ಕರೆಯದೇ ಬರುವ ಅತಿಥಿಗಳೇ ಈ ಇಲಿಗಳು. ಹೌದು, ಎಷ್ಟೇ ಏನೇ ಮಾಡಿದರೂ ಇಲಿಗಳು ಮನೆಯಿಂದ ಹೋಗ್ತಾ ಇಲ್ಲ, ಯಾವುದೇ ಥರ rat ಪಾಯ್ಸನ್ ಹಾಕಿದರೂ ಅಷ್ಟೇ ಇಲಿಗಳು ಹೋಗ್ತಾ ಇಲ್ಲ ಅನ್ನೋರಿಗೆ ಈ ಸಿಂಪಲ್ ಟಿಪ್ನ ನಿಮಗೆ ತೋರಿಸ್ತಾ ಇದ್ದೀನಿ. ನನ್ನ ಚಾನಲ್ನಲ್ಲಿ ಹೆಚ್ಚು ಇಲಿಗಳ ಮೇಲೆ ವೀಡಿಯೋಸ್ ಮಾಡಿದ್ದೀನಿ. ಪ್ರತಿಯೊಬ್ಬರು ಮೆಸೇಜ್ ಹಾಕ್ತಾ ಇದ್ದಾರೆ, ಇದನ್ನು ಮಾಡಿದರೆ ಹೋಗ್ತಾ ಇಲ್ಲ, ನೀವು ಹೇಳಿರೋ ಟಿಪ್ ಮಾಡಿದರೆ ಹೋಗ್ತಾ ಇಲ್ಲ. ಹೌದು, ಪ್ರತಿಯೊಂದು ಇಲಿಗಳಿಗೂ ವೆರೈಟಿ ವೆರೈಟಿಯಾಗಿರುವಂಥ ಫುಡ್ನ ಕೊಡಬೇಕಾಗುತ್ತೆ. ಎಷ್ಟು ವೆರೈಟಿಯಾಗಿರೋ ಫುಡ್ ಮೇಲೆ ಡಿಪೆಂಡ್ ಆಗುತ್ತೆ ಇಲಿಗಳು ಮನೆ ಬಿಟ್ಟು ಹೋಗ್ತವೆ ಅಥವಾ ಸತ್ತೋಗ್ಬಿಡ್ತವೆ. ಸಾಯಿಸದೆ ಮನೆ ಬಿಟ್ಟು ಓಡಿಸ್ಬೇಕನ್ನೋ ಹಾಗಿದ್ರೆ ಈ ಸಿಂಪಲ್ ಟಿಪ್ನ ಫಾಲೋ ಮಾಡಿ. ಹಾಗಿದ್ರೆ ಬನ್ನಿ, ನನ್ನ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗೋದನ್ನು ಮಾತ್ರ ಮರಿಬೇಡಿ. ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ, ಎಲ್ಲರಿಗೂ ಮೊದಲಿಗೆ ನೋಟಿಫಿಕೇಷನ್ ಸಿಗುತ್ತೆ. ಫಸ್ಟು ನಾನಿಲ್ಲಿ ಒಂದು ಲಿಂಬೆ ಹಣ್ಣನ್ನು ತೊಗೊಂಡಿದ್ದೀನಿ. ಹೌದು, ಲಿಂಬೆ ಹಣ್ಣಿನ ಕಹಿ ಮೇಲ್ಗಡೆ ಇರುವ ಸಿಪ್ಪೆ ಏನಿದೆ ತುಂಬ ಕಹಿಯಾಗಿರುತ್ತೆ. ಮೊದಲಿಗೆ ನಾವು ಇಲಿಗಳು ಏನೇ ಮಾಡಿದರೂ ಆಹಾರದಿಂದನೇ ಮನೆಗೆ ಬರ್ತವೆ, ಆಹಾರದಿಂದನೇ ಮನೆಯಿಂದ ಹೊರಗಡೆ ಓಡಿಸ್ಬೇಕು. ಹಾಗೆ ಸ್ವಲ್ಪ ಜನ ಇಲಿಗಳನ್ನು ಸಾಯಿಸೋಕೆ ಇಷ್ಟಪಡೋದಿಲ್ಲ, ಹಾಗೆ ಯಾವುದೇ ರೀತಿಯ rat ಪಾಯ್ಸನ್ನ ಮನೆಯಲ್ಲಿ ತಂದು ಇಡೋದಿಲ್ಲ. ಯಾಕಂದರೆ ಇಲಿಗಳನ್ನು ಸಾಯಿಸೋದು ಪಾಪ ಅಂತ ಕೂಡ ಸ್ವಲ್ಪ ಜನ ಭಾವಿಸ್ತಾರೆ. ಹಾಗಿದ್ದಾಗ ಇಲಿಗಳನ್ನು ಸಾಯಿಸದೆ ಮನೆ ಬಿಟ್ಟು ಯಾವ ರೀತಿ ಓಡಿಸೋದು ಅಂತ ನಾನು ನಿಮಗೆ ಈ ವಿಡಿಯೋದಲ್ಲಿ ತೋರಿಸ್ಕೊಡ್ತಾ ಇದ್ದೀನಿ. ಫಸ್ಟು ನಾನಿಲ್ಲಿ ಒಂದು ಲಿಂಬೆ ಹಣ್ಣನ್ನು ತೊಗೊಂಡಿದ್ದೀನಲ್ವಾ, ಸೊ ಆ ಲಿಂಬೆ ಹಣ್ಣನ್ನು ಚೆನ್ನಾಗಿ ಸ್ವಲ್ಪ ಏನಂತಾರೆ ಚೆನ್ನಾಗಿ ಪುಡಿ ಪುಡಿ ಆಗೋ ರೀತಿಯಾಗಿ ನೀವು ಉಜ್ಜುತ್ತಾ ಹೋಗಿ. ಸ್ವಲ್ಪ ಈ ರೀತಿ ಸಣ್ಣ ಸಣ್ಣವಾಗಿ ಒಂದಿಷ್ಟು ಪುಡಿ ಬಂದ ಮೇಲೆ ಅದನ್ನು ನೀವು ತೆಗೆದಿಟ್ಕೋಬೇಕಾಗುತ್ತೆ. ಈ ಮೇಲ್ಗಡೆ ಪುಡಿ ಎದಕ್ಕಪ್ಪ ಅಂತಂದರೆ ಲಿಂಬೆ ಹಣ್ಣಿನ ಮೇಲ್ಗಡೆ ಇರುವಂತಹದ್ದು ತುಂಬ ಇಸ ಕಹಿಯಾಗಿರುತ್ತೆ. ಈ ಇಸ ಕಹಿನ ಇಲಿಗಳೇನಾದರೂ ತಿಂದರೆ ಇರೋದೇ ಇಲ್ಲ ಮನೆಯಲ್ಲಿ. ಆದಷ್ಟು ಇಲಿಗಳು ಏನು ಮಾಡ್ತವೆ ಅಂತಂದರೆ ಇಲಿಗಳ ಜೊತೆಗೆ ಇನ್ನೊಂದಿಷ್ಟು ಇಲಿಗಳನ್ನ ಕರ್ಕೊಂಡು ಬಂದು ಆಹಾರ ಸೇವನೆ ಮಾಡ್ತವೆ ಮನೆಯಲ್ಲಿ. ರಾತ್ರಿ ಹೊತ್ತು ಉಳಿದಿರುವಂತಹ ಯಾವುದೇ ಆಹಾರ ಆಗಿರ್ಬೋದು, ಅಷ್ಟೇ ಅಲ್ಲದೆ ಅದರಿಂದ ಮನೆಯಲ್ಲಿ ಮಕ್ಕಳಾಗಿರ್ಬೋದು, ವಯಸ್ಸಾಗಿರ್ಬೋದು, ಯಾರೇ ಆಗಲಿ ಎಲ್ಲರಿಗೂ ಇನ್ಫೆಕ್ಷನ್ ಸ್ಟಾರ್ಟ್ ಆಗುತ್ತೆ, ಹೆಚ್ಚು ರೋಗಗಳು ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ಹಾಗೆ ಇಲ್ಲಿ ನೋಡ್ತಿದ್ದೀರಲ್ಲ, ಇಲ್ಲಿ ನಾನು ಆಲೂಗಡ್ಡೆ ಕೂಡ ತೊಗೊಂಡಿದ್ದೀನಿ. ಸೊ ಇದನ್ನು ಯಾವುದೇ ರೀತಿ ನೀವು ಸಿಪ್ಪೆ ತೆಗೆಯೋ ಅಗತ್ಯವಿಲ್ಲ. ಅದೇ ರೀತಿ ಆಲೂಗಡ್ಡೆನ ತಗೊಂಡು ಸೇಮ್ ಲಿಂಬೆ ಹಣ್ಣನ್ನು ಯಾವ ರೀತಿ ಸಣ್ಣದಾಗಿ ಪುಡಿ ಮಾಡ್ಕೊಂಡಿದ್ರೋ ಅದೇ ರೀತಿ ಮಾಡ್ಕೊಳ್ಳಿ. ಹಾಗೆ ಇದಕ್ಕೆ ಇಲ್ಲಿ ಸ್ವಲ್ಪ ಕರ್ಪೂರನ ತಗೊಳ್ಳಿ. ಕರ್ಪೂರ ಏನಿದೆ ಇದರ ಸ್ಪೆಷಾಲಿಟಿ ಏನಪ್ಪ ಅಂತಂದರೆ, ಕರ್ಪೂರ ಹಾಕಿ ನಾವು ಪುಡಿ ಮಾಡಿ ಹಾಕೋದ್ರಿಂದ ಪೂರ ಇಲಿಗಳದ್ದೇನಿದೆ ಹೊಟ್ಟೆ ಕೆಟ್ಟೋಗ್ಬಿಡುತ್ತೆ. ಸೊ ಹಾಗಾಗಿ ಕರ್ಪೂರನ ನಾವು ಯೂಸ್ ಮಾಡಲೇಬೇಕು. ಅದಕ್ಕೆ ನಾನಿಲ್ಲಿ ಸ್ವಲ್ಪ ಖಾರ ಪುಡಿ ಕೂಡ ಹಾಕ್ತಾಯಿದ್ದೀನಿ. ಖಾರ ಪುಡಿ ಕೂಡ ಅಷ್ಟೇ ಹೊಟ್ಟೆನ ಕೆಡಿಸೋದ್ರಲ್ಲಿ ತುಂಬ ಎಕ್ಸ್ಪರ್ಟ್ ಅಂತಲೇ ಹೇಳ್ಬೋದು. ಇಲಿಗಳಿಗೆ ಹೊಟ್ಟೆ ಕೆಡೋದಕ್ಕೆ ಮೇನ್ ರೀಸನ್ ಇರುವಂಥ ಕರ್ಪೂರ ಆಗಿರ್ಬೋದು, ಲಿಂಬೆಯಿಂದ ಸಿಪ್ಪೆ ಏನಿದೆ ಅದು ಇಸ ಆಗಿರ್ಬೋದು, ಅಥವಾ ಖಾರ ಪುಡಿ ಏನಿದೆ, ಸೊ ಇವೆಲ್ಲ ಹಾಕೋದ್ರಿಂದ ಇಲಿಗಳು ತಿಂದುಬಿಟ್ರೆ ಸಾಕು, ಮನೆ ಬಿಟ್ಟು ಓಡೋಗೋದಂತೂ ಗ್ಯಾರಂಟಿ. ನಾನು ಆಲ್ರೆಡಿ ಮನೆಯಲ್ಲೇ ಚಪಾತಿ ಹಿಟ್ಟನ್ನು ನಾದಿಟ್ಟಿರೋದ್ರಿಂದ ಸೊ ಹಾಗೆ ಚಪಾತಿ ಹಿಟ್ಟನ್ನು ತೊಗೊಂಡಿದ್ದೀನಿ. ಅಥವಾ ನಿಮಗೆ ಬೇಕನ್ನೋ ಹಾಗಿದ್ರೆ ನೀವು ಇಲ್ಲಿ ಕಡಲೆ ಹಿಟ್ಟನ್ನಾದರೂ ತೊಗೋಬೋದು ಅಥವಾ ಗೋಧಿ ಹಿಟ್ಟನ್ನಾದರೂ ತೊಗೋಬೋದು.
ನಾನಿಲ್ಲಿ ಚಪಾತಿ ಹಿಟ್ಟನ್ನು ತಗೊಂಡಿದ್ದೀನಿ, ಗೋಧಿ ಹಿಟ್ಟೇನಿದೆ ಅದನ್ನು ತಗೊಂಡಿದ್ದೀನಿ. ಸೊ ಚಪಾತಿ ಮಾಡೋದ್ರಿಂದ ಮನೆಯಲ್ಲಿ ಹಾಗೆ ಇತ್ತು, ಹಿಟ್ಟನ್ನು ತಗೊಂಡಿದ್ದೀನಿ. ಸೊ ಇದನ್ನು ಸಣ್ಣ ಸಣ್ಣವಾಗಿ ಒಂದು ಹತ್ತರಿಂದ ಹದಿನೈದು ಉಂಡೆಗಳನ್ನ ಮಾಡ್ಕೊಳ್ಳಿ. ನಿಮ್ಮ ಮನೆಯಲ್ಲಿ ಇಲಿಗಳು ಯಾವ ಜಾಗದಿಂದ ಹೆಚ್ಚು ಬರುತ್ತೆ ಅನ್ನೋದು ನಿಮಗೆ ಗೊತ್ತಿದ್ದರೆ ಆ ಜಾಗದಲ್ಲಿ ಇದನ್ನು ಡಬಲ್ ಆಗಿ ಇಟ್ಬಿಡಿ. ಹಾಗಿದ್ರೆ ಎರಡೆರಡು ಇಟ್ಬಿಡಿ, ಒಂದು ಸೈಡು ಮತ್ತು ಇನ್ನೊಂದು ಸೈಡ್ ಎರಡು ಟೈಮ್ ಎರಡು ಸತಿ ಇಟ್ಬಿಟ್ರೆ ಸಾಕು. ಒಂದು ವಾರದಲ್ಲಿ ಇದನ್ನು ಎರಡು ಸತಿ ಮಾಡಿದರೆ ಸಾಕು. ಇದನ್ನು ಇಟ್ಮೇಲೆ ತೆಗಿಬೇಕನ್ನೋದು ಏನೂ ಇಲ್ಲ. ಅಥವಾ ನಿಮ್ಮ ಮನೇಲಿ ಮಕ್ಕಳಿದ್ದಾರೆ, ತಿಂದ್ಬಿಡ್ತಾರೆ ಅನ್ನೋ ಭಯ ಇದ್ದರೆ ರಾತ್ರಿ ಹೊತ್ತು ಇದನ್ನು ಇಟ್ಬಿಟ್ಟು ಬೆಳಗಿನ ಜಾವ ತೆಗೀರಿ. ಇದನ್ನು ನೀವು ಹಾಗೆ ಬಿಟ್ಟರೂ ನಡೆಯುತ್ತೆ, ಯಾಕಂದರೆ ಇಲಿಗಳು ಯಾವಾಗಾದ್ರೂ ಒಂದು ಟೈಮ್ ಬಂದು ಬಂದೇ ಬರ್ತವೆ. ಸೊ ಈ ಪ್ಲೇಸ್ನಲ್ಲಿ ಬಂದು ತಿಂದೇ ತಿಂತವೆ ಅನ್ನೋದು ನಿಮಗೆ ಗೊತ್ತಿದ್ದರೆ ಆ ಪ್ಲೇಸ್ನಲ್ಲಿ ನೀವು ಅದೇ ರೀತಿ ಇಟ್ಬಿಡಿ. ಎಷ್ಟು ದಿನ ಆಗುತ್ತೆ, ಒಂದು ಎರಡರಿಂದ ಮೂರು ದಿನ ತನಕ ಇಟ್ಟು ಅದು ಇಲಿಗಳು ತಿಂದ್ಬಿಟ್ಟು ಮನೆ ಬಿಟ್ಟು ಓಡೋಗೋದಂತೂ ಗ್ಯಾರಂಟಿ ಗೊತ್ತಾಗ್ಬಿಡುತ್ತೆ. ಉಂಡೆ ಮಾಡಿರುವಂಥ ಉಂಡೆ ಏನಿದೆ ಅರ್ಧ ಕಟ್ಟಾಗಿರುತ್ತೆ ಅಥವಾ ಇಲಿಗಳು ಮುಟ್ಟಿರುತ್ತವೆ ಅನ್ನೋದು ಗೊತ್ತಾಯ್ತಂದರೆ ನಿಮಗೆ ಇಲಿಗಳು ಮನೆಯಿಂದ ಓಡೋಗಿದ್ದಾವೆ ಅಂತ ಅರ್ಥ. ಸೊ ನಾನಿಲ್ಲಿ ಒಂದು ಐದರಿಂದ ಆರು ಏನಿದ್ದಾವೆ ಸೊ ಸಣ್ಣ ಸಣ್ಣ ಉಂಡೆಯಾಗಿ ಮಾಡ್ಕೊತಾ ಇದ್ದೀನಿ, ಒಂದು ಹತ್ತು ಮಾಡ್ಕೊಂಡಿದ್ದೀನಿ. ಸೊ ಈ ರೀತಿ ಸಣ್ಣ ಸಣ್ಣ ಉಂಡೆ ಮಾಡ್ಕೊಂಡ್ಬಿಟ್ಟು ಮನೆಯಲ್ಲಿ ಇಲಿಗಳು ಹೆಚ್ಚು ಬರುವಂಥ ಜಾಗ ಯಾವುದು ಅಂದರೆ ಕಿಟಕಿ ಅಥವಾ ಮನೆ ಹತ್ರ ಇರುವಂಥ ಮೋರಿಯಿಂದ ಅಥವಾ ನಮ್ಮ ಬಾತ್ರೂಮ್ ಹಿಂದಿನಿಂದ ಅಥವಾ ಮನೆಯಲ್ಲೇ ಇರುವಂಥ ಎಲ್ಲಾದರೂ ಹೊಲಸು ಜಾಗ, ಹೆಚ್ಚು ಜಾಗ ಹೊಲಸಿರುವಂಥ ಜಾಗದಿಂದ ಬರುತ್ತೆ. ಗ್ಯಾಸ್ ಕಟ್ಟೆ ಕೆಳಗಡೆ, ಊಟಕ್ಕಂತೇಳಿ ಬಂದಮೇಲೆ ಗ್ಯಾಸ್ ಕಟ್ಟೆ ಕೆಳಗಡೆನೇ ಬರುತ್ತೆ, ಆಹಾರ ಸೇವಿಸೋ ಜಾಗನೇ ಅದು. ಸೊ ಹಾಗಾಗಿ ಅಲ್ಲಿ ಮತ್ತು ಸಿಲಿಂಡರ್ ಕೆಳಗಡೆ ಈ ರೀತಿ ಸಣ್ಣ ಪುಟ್ಟ ಜಾಗ ತೂತಿರುವಂಥ ಜಾಗದಿಂದ ಇಲಿಗಳು ತುಂಬ ಅಂದರೆ ತುಂಬ ಇಲಿಗಳು ಬರುತ್ತೆ. ಈ ರೀತಿ ಇಲಿಗಳು ಬಂದಾಗ ಈ ರೀತಿ ಒಂದೇ ಒಂದು ಟಿಪ್ನ ಫಾಲೋ ಮಾಡಿ ನೋಡಿ, ನಿಮ್ಮ ಮನೆಯಲ್ಲಿರುವ ಎಲ್ಲ ಇಲಿಗಳು ಕೂಡ ಅಷ್ಟೇ ಓಡ್ ಹೋಗೋದಂತೂ guarantee, hundred percent guarantee. So ನಾನಿಲ್ಲಿ ಆಲೂಗಡ್ಡೆಯನ್ನು ತುರಿದಿಟ್ಕೊಂಡಿರೋದಾಗಿರ್ಬೋದು ಅಥವಾ ಲಿಂಬೆ ಸೊಪ್ಪಾಗಿರ್ಬೋದು, ಅದನ್ನು ಕೂಡ ತುರಿದಿಟ್ಕೊಂಡಿರ್ಬೋದಾಗಿರ್ಬೋದು. ಸೊ ಈಗ ಇವೆಲ್ಲವನ್ನು ನಾನು ಉಂಡೆ ಮಾಡಿ ಅದರಲ್ಲಿ ಚಪಾತಿ ಹಿಟ್ಟಿನ ಥರ ಮಾಡಿ ಉಂಡೆ ಮಾಡಿ ಹಾಕ್ತಾಯಿದ್ದೀನಿ. ನೋಡಿ, ಈಗ ನಾನು ಯಾವ್ಯಾವ ಜಾಗದಲ್ಲಿ ಇಲಿಗಳು ಹೆಚ್ಚು ಅಡ್ಡಾಡ್ತವೆ ಅನ್ನೋದನ್ನು ನೋಡ್ಕೊಂಡ್ಬಿಟ್ಟು ಸೊ ಆ ಜಾಗದಲ್ಲಿ ಇಡ್ತಾಯಿದ್ದೀನಿ. ಒಂದು ಕ್ಷಣದಲ್ಲಿ ಇಲಿಗಳು ಮಾಯವಾಗುತ್ತೆ, ನಮಗೆ ಅದನ್ನು ಹಿಡಿಯೋಕ್ಕಾಗಲ್ಲ, ಸಾಯಿಸೋಕ್ಕಾಗಲ್ಲ. ಆದರೆ ಇದನ್ನು ನಾವು ಈ ರೀತಿ ಮಾಡಿ ಇಡೋದ್ರಿಂದ ಇಲಿಗಳೇನಿದ್ದಾವೆ ಸೊ ತಿಂದ್ಬಿಟ್ಟು ಅದಂಗದೇ ಮನೆ ಬಿಟ್ಟು ಓಡೋಗ್ತವೆ. ಈಗ ನೋಡಿ, ಕಿಟಕಿ ಹತ್ರ ಅಲ್ಲಿಂದ ಬರ್ತಾ ಇರ್ಬೋದು, ಅಥವಾ ನಮ್ಮ ಮನೆಯಲ್ಲಿ ಎಲ್ಲಿ ಸ್ವಲ್ಪ ಮೂಲೆಗಳಂತ ಏನು ಹೇಳ್ತೀವಲ್ಲ, ಸೊ ಅಂಥ ಮೂಲೆಗಳಲ್ಲಿ ಇರ್ಬೋದು, ಅಲ್ಲಿ ಕೂಡ ಬರ್ತಿರ್ತವೆ. ಹಾಗೆ ನಾವು ಅಕ್ಕಿ ಚೀಲಗಳೆಲ್ಲ ಇಡ್ತೀವಿ ಅಲ್ವಾ ಮನೆಯಲ್ಲಿ, ಸೊ ಅಕ್ಕಿ ಚೀಲ, ಬೇಳೆ ಚೀಲ ಈ ರೀತಿ ಯಾವುದಾದ್ರೂ ಇಟ್ಟರೆ ಅಲ್ಲಿ ಕೂಡ ಇಲಿಗಳು ತುಂಬಾ ಬರುತ್ತೆ.